ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು Karnataka ರಾಜ್ಯದ ಮಾಜಿ ಮಂತ್ರಿಗಳಾದಂಥ Satish jarkiholi ಅವರು Ghataprabha ದ ಪ್ರಮುಖ ದೊಡ್ಡ ಮನೆತನ ಗಾಂವ್ಕರ್ ಫ್ಯಾಮಿಲಿಯವರ ಮನೆಗೆ ತಮ್ಮ ಎಲ್ಲ ಕಾರ್ಯಕರ್ತರನ್ನು ಒಟ್ಟುಗೂಡಿಸಿ ಸಮಾಲೋಚನೆ ಮಾಡಿ ಕಾಂಗ್ರೆಸ್ಗೆ ಮತ ನೀಡುವಂತೆ ಅವರಲ್ಲಿ ವಿನಂತಿಸಿದರು. ಅದಕ್ಕೆ ಎಲ್ಲರೂ ಸ್ಪಂದನೆ ನೀಡಿ ಎಲ್ಲರೂ ಒಂದು ಮಹಾಪೂರ ಹಾಗೆ ಪ್ರತಿ ಮನೆ ಮನೆ ಅಡ್ಡಾಡಿದ್ದು ವಿಶೇಷವಾಗಿತ್ತು. ತಾವು ದೃಶ್ಯದಲ್ಲಿ ನೋಡಬಹುದು. ಮತ್ತೊಂದು ವಿಶೇಷ ಪ್ರಶ್ನೆ ಅಂದ್ರೆ, ಈಗಾಗಲೇ ಅನರ್ಹ ಶಾಸಕರ ವಿಡಿಯೋ ವೈರಲ್ ಆಗಿದ್ದ ಬಗ್ಗೆ ನಾವು ಒಂದು ಪ್ರಶ್ನೆ ಕೇಳಿದಾಗ ಅದು ಎಂದೋ ಆಗಿದೆ, ಇಂಥವೆಲ್ಲ ಮಾಡೋದು ಇದು ಮಹಾ ಅಪರಾಧದ ಕೆಲಸ, ಅಂಥವರು ಚುನಾವಣೆಗೆ ನಿಲ್ಲುವುದೂ ದೊಡ್ಡ ಅನರ್ಹ. ಈಗ ಜನತಾ ಅದಾಲತದಲ್ಲಿ ಇದಕ್ಕೆ ಯಾವ ರೀತಿ ಜನ ತಕ್ಕ ಉತ್ತರ ಕೊಡ್ತಾರೆ ಅನ್ನೋದೇ ಅವರು ತಮ್ಮ ಬಾಯಿಂದ ಹೇಳಿದರು. ನೀವು ಮುಖ್ಯಮಂತ್ರಿ ಆಗ್ತೀರಾ, ಏನು ಉಪಮುಖ್ಯಮಂತ್ರಿ ಆಗ್ತೀರಾ, JDS Congress ಮತ್ತೆ ಸರ್ಕಾರ ರಚನೆ ಮಾಡುತ್ತಾರೆ ಅಂತ ಕೇಳಿದಾಗ ನಾನು ಮುಖ್ಯಮಂತ್ರಿ ಇದ್ದೇನೆ, ಆಮೇಲೆ ಮಾಡ್ತೀನಿ, ಇನ್ನು ಸಂಘಟನೆ ಮಾಡೋದಿದೆ, ಈಗ ಯಾವ ಹುದ್ದೆ ಕೊಡ್ತಾರೆ ಅದರಲ್ಲಿ ನಾನು ತೃಪ್ತಿ ಪಡ್ತೇನೆ, ಆದ್ರೆ ಕಾಂಗ್ರೆಸ್ Gokak ಮತಕ್ಷೇತ್ರದಲ್ಲಿ ಗೆಲ್ಲುವುದು ಖಚಿತ, ಇದು 100ಕ್ಕೆ 100 ಮಹಾಪೂರ್ವದಿಂದ ನಾವು ಗೆಲ್ತೀವಿ. ಯುವಕರ ಪರೆ ನಮ್ಮ ಜೊತೆ ಇದೆ. ಆ ಯುವಕರಿಗೂ ಸಹಿತ ಒಂದು ಒಳ್ಳೆಯ ಭರವಸೆಯನ್ನ, ಒಳ್ಳೆಯ ಒಂದು ಯಾವುದಾದ್ರೂ ಒಂದು ಇಂಡಸ್ಟ್ರೀಸ್ ಕಾರ್ಖಾನೆಗಳನ್ನ ಮಾಡಿ, ನಿರುದ್ಯೋಗಿ ಸಮಸ್ಯೆಗಳನ್ನ ಮಾಡಲಿ, ಮೂಲಭೂತ ಸೌಲಭ್ಯಗಳನ್ನ ಅಳವಡಿಸಿ Gokak ಕ್ಕೆ ಒಂದು ಅದ್ಭುತ ಕೊಡುಗೆಯನ್ನು ನೀಡುತ್ತೇನೆ ಅಂತ ಘಂಟಾ ಘೋಷವಾಗಿ ನೂರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಹೇಳಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತಹ ಬಟನ್ ಬೆಲ್ ಬಟನ್ಗೆ ಆನ್ ಮಾಡಿ. ಈ ನಮ್ಮ ಚಾನಲ್ ನಿಮ್ಮ ಚಾನಲ್, ಇದು ನಿಮ್ಮ ಆಸ್ತಿ, ನಿಮ್ಮ ಪ್ರೀತಿಯ ಅಕ್ಕರೆಯ ಚಾನಲ್. ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು Karnataka ರಾಜ್ಯದ ಮಾಜಿ ಮಂತ್ರಿಗಳಾದಂಥ ರಾಜಕಾರಣಿ Satish jarkiholi ಅವರು Ghataprabha ಕ್ಕೆ ಬಂದಿದ್ದಾರೆ. Ghataprabha ದ ಗಾಂವ್ಕರ್ ಅವರ ಮನೆಯಲ್ಲಿ ಕಾರ್ಯಕರ್ತರ ಸಭೆಯನ್ನು ಕೂಡಿಸಿದ್ದು, ಅವರಿಗೆ ಒಂದು ವಿಶೇಷವಾದ ಪ್ರಶ್ನೆ, ಅನರ್ಹ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಹೆಸರಿನಿಂದ ಪದೇ ಪದೇ ವಿಡಿಯೋ ವೈರಲ್ ಆಗ್ತಾ ಇದೆ, ಕುಮಾರಸ್ವಾಮಿ ಅವರು ಬಿಟ್ಟುಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಅವರ ಬಾಯಿನಲ್ಲೇ ಕೇಳೋಣ, ಅವರ ಪ್ರತಿಕ್ರಿಯೆ ಏನು ಸರ್?
ಈ ಪ್ರತಿಕ್ರಿಯೆ ಇಡೀ ದೇಶ ನೋಡಿದೆ, ಜಗತ್ತು ನೋಡಿದೆ. ಇನ್ನೇನು ಅದಕ್ಕೇನು ಬೇರೆ ಸಾಕ್ಷಿ ಏನು ಅವಶ್ಯಕತೆ ಇಲ್ಲ. ಅದನ್ನೇನು ಯಾರು ಎಫೆಕ್ಟೆಡ್ ಪರ್ಸನ್ ಅಲ್ಲ ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಅದ್ರ ಬಗ್ಗೆ ಅವ್ರಿಗೇನು ಡೌಟ್ಸ್ ಇದ್ದರೆ ಎನ್ಕ್ವೈರಿಗೆ ಆಗ್ರಹ ಮಾಡಬೇಕು. ಸೊ ಅವ್ರಿಗೆ ಬಿಟ್ಟಂಥ ವಿಚಾರ. ಮತ್ತು ಈಗಾಗಲೇ ಅದ್ರ ಬಗ್ಗೆ ಸಾವಿರಾರು ಜನ, ಲಕ್ಷಾಂತರ ಜನ ಕಮೆಂಟ್ ಮಾಡಿದ್ದಾರೆ ಅದ್ರ ಬಗ್ಗೆ, ವಿಡಿಯೋ ಬಗ್ಗೆ ವೈರಲ್ ಆಗಿದೆ ಧ್ವನಿ ಬಗ್ಗೆ. ಸೊ ಅವ್ರಿಗೆ ಬಿಟ್ಟಂಥ ವಿಚಾರ, ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕಾಗಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ.
ಸರ್, ಸರ್ಕಾರ ಮತ್ತೆ ಅಸ್ತಿತ್ವಕ್ಕೆ ಕಾಂಗ್ರೆಸ್ಸೇ ಬರುತ್ತಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಅದ್ರ ಬಗ್ಗೆ ಒಂದು ಪ್ರತಿಕ್ರಿಯೆ ಹೇಳಿ.
ಈಗಾಗಲೇ ಅದ್ರ ಬಗ್ಗೆ ಚಾಲನೆ ನಡೀತಾ ಇದೆ. ಸೊ 9ರ ನಂತರ, ಚುನಾವಣೆ ನಂತರ ಸಂಜೆಗೆ ಅದಕ್ಕೆ ಒಂದು ಸ್ಪಷ್ಟವಾದ ರೂಪ, ನೀತಿಯನ್ನು ರೂಪಿಸಲಾಗುತ್ತದೆ.
ಸರ್, ತಾವು ಉಪಮುಖ್ಯಮಂತ್ರಿ ಹುದ್ದೆಗಿದ್ದೀರಾ, ಮುಖ್ಯಮಂತ್ರಿ ಆಗೋದಂತೂ ನಿಮ್ಮ ಅಭಿಮಾನಿ ಬಳಗ ಈಗಾಗಲೇ ಎಷ್ಟೋ ಸಾರಿ ಹೇಳ್ತಾ ಇದ್ದಾರೆ, ನೀವು ಮುಖ್ಯಮಂತ್ರಿ ರೇಸ್ನಲ್ಲಿದ್ದೀರಾ ಅಂತ. ಉಪಮುಖ್ಯಮಂತ್ರಿ ಅಂತೂ ನಿಮಗೆ ಖಚಿತ, ನಿಮ್ಮ ಮುಖ್ಯಮಂತ್ರಿ ಆಗೋ ಆಸೆ ಇದೆಯಾ ಸರ್?
ಇಲ್ಲ, ನಾ ಹೇಳಿದ್ದೀನಲ್ಲ, ನಮಗೂ ಇದೆ, ಆದರೆ ತಕ್ಷಣ ಇಲ್ಲ. ಅದಕ್ಕೆ ನಮ್ಮ ಪಕ್ಷ ಒಪ್ಪಬೇಕು, ಇಡೀ ರಾಜ್ಯದ ಜನ ಆಶೀರ್ವಾದ ಮಾಡಬೇಕು. ಕಾಯೋಣ, ಏನು ಅರ್ಜೆಂಟ್ ಏನಿಲ್ಲ, ಒಂದು ಸಾಗಲಿಕ್ಕೆ ಪ್ರಯತ್ನ ಮಾಡೋಣ.
ಪ್ರತಿ ಹಳ್ಳಿಯಲ್ಲಿ ತಿರುಗಾಡ್ತಾ ಇದ್ದೀರಾ ಸರ್, ನೀವು ಯಾವಾಗ ತಿರುಗಾಡ್ತೀರಾ ಅವಾಗ ಯುವಕರ ಪಡೆ ನಿಮ್ಮ ಬೆನ್ನತ್ತಿದೆ. ಆ ಯುವಕರ ಪಡೆಗೋಸ್ಕರ ನೀವು ಯಾವ ರೀತಿ ನೀವು ಭರವಸೆಗಳನ್ನ ಕೊಟ್ಟಿದ್ದೀರಾ, ಅದೇ ರೀತಿ ಯಾವ ರೀತಿ ಭರವಸೆಗಳನ್ನ ಈಡೇರಿಸ್ತಾರೆ?
ನಾವೇನು ಹೇಳಿದೀವಿ ಅದು ಸಂಪೂರ್ಣವಾಗಿ ಮಾಡುವಂಥ ಶಕ್ತಿ ಸಾಮರ್ಥ್ಯ ನಮ್ಮಲ್ಲಿದೆ. ಅದು ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರಲಿ ಬಿಡಲಿ, ಏನು ನಾವು ಪ್ರಾಮಿಸ್ ಮಾಡಿದ್ವಿ Gokak ಜನತೆಗೆ, ನಾವು ಖಂಡಿತವಾಗಿ ಮಾಡ್ತೀವಿ.
ಅದ್ಭುತ ಕೊಡುಗೆ ಏನು ಸರ್ Gokak ಕ್ಕೆ?
ಅದ್ಭುತ ಏನಿಲ್ಲ, ಮೊದಲು ಕ್ಲೀನ್ ಆಗಬೇಕು, ಭಯಮುಕ್ತ ವಾತಾವರಣ ನಿರ್ಮಾಣ ಆಗಬೇಕು, ಕಚೇರಿಗಳೆಲ್ಲ ಮುಕ್ತ ಆಗಬೇಕು, ಪಂಚಾಯತಿಗಳು ಸರಳ ಕಾರ್ಯವನ್ನು ಜನರ ಪರವಾಗಿ ಮಾಡಬೇಕು. ಇವೇ ನಮ್ಮ ಮುಖ್ಯ ಗುರಿ.
ಕಾಂಗ್ರೆಸ್ಸು ಎಷ್ಟು ಲೀಡ್ದಿಂದ ಬರ್ಬೋದು ಸರ್? ನೀವು ಈಗ ಪ್ರತಿ 82 ಹಳ್ಳಿಗಳು ನೀವು ತಿರುಗಾಡಿದ್ದೀರಾ, ಪ್ರತಿ ಹಳ್ಳಿಯಲ್ಲಿಯೂ ಜನಸ್ಪಂದನೆ ಮಾಡಿದ್ದೀರಾ, ಮತದಾರರ ಮನೆ ಮನೆಗೆ ನೀವು ನಿಮ್ಮ ಪ್ರತಿಯೊಂದು ನಿಮ್ಮ ಆಶ್ವಾಸನೆಗಳನ್ನ ಈಡೇರಿಸಲಿಕ್ಕೆ ಹೇಳಿದ್ದೀರಾ. ಯಾವ ರೀತಿ ಎಷ್ಟು ಲೀಡ್ ಬರ್ಬೋದು ಸರ್ ನಿಮ್ಮ ಅಂಕಿಅಂಶ? ಯಾಕಂದರೆ ನೀವು ಜಾಣ ರಾಜಕಾರಣಿ.
ಇಲ್ಲ, ಲೀಡ್ ಇವತ್ತಿಗೆ ಹೇಳಲಿಕ್ಕಾಗೋಲ್ಲ, ಗೆಲ್ಲೋದು ಮಾತ್ರ ಹೇಳಬಲ್ಲೆ. ಚುನಾವಣೆ ನಂತರ 5 ತಾರೀಕು ನಂತರ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತೈತೆ. ಯಾಕಂದರೆ ಇನ್ನೂ ಕೂಡ ಜನ ಸೆಟ್ಲ್ ಆಗಬೇಕು, ಇನ್ನೂ ಕೆಲವು ನ್ಯೂಟ್ರಲ್ ವೋಟ್ರ್ ಇದ್ದಾರೆ, ಇನ್ನೂ ಕನ್ಫ್ಯೂಷನಲ್ಲಿದ್ದಾರೆ. ಇವರೆಲ್ಲ ಒಂದು ಹಂತಕ್ಕೆ ಬರ್ಬೇಕಾದ್ರೆ ಇದು 5 ತಾರೀಕು ಸಾಯಂಕಾಲ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ.
ನಮಸ್ಕಾರ ವೀಕ್ಷಕರೇ, Satish jarkiholi ಅವ್ರ ಜೊತೆ ಭಾಳ ಇಂಪಾರ್ಟೆಂಟ್ ವಿಷಯ ಮಾತಾಡಿದ್ದು. ಸತೀಶ್ ಅವರೇ ನಮಸ್ಕಾರ.